ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಏನು ತಿಳಿಸ್ಕೊಡಕ್ಕೆ ಹೊಂಟೇನಪ್ಪ ಅಂದ್ರೆ, ಒಂದು ಟ್ಯಾಕ್ಟ್ರು, ಒಂದು ಟ್ರಾಲಿ ಎರಡೂ ಯೂಸ್ ಮಾಡಿದ್ದು ಮಾರಾಟಕ್ಕಿವೆ. ಅವ್ರ ಮಾಡಲ್ಲ, ಯಾವ ಪಾಸಿಂಗ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, ಟ್ಯಾಕ್ಟ್ರದ engine with gear box condition ಐತಿಲ್ಲೋ, ಆಮೇಲೆ ಅದ್ರ ಮಾಡಲ, ಫೈನಲ್ ರೇಟ ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನಾಗ ನೋಡ್ತಾ ಇದ್ರಿ, ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರೇ ನಮ್ಮ ವಿಡಿಯೋ ನೀವು ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿಯೂ ಶೇರು, ಲೈಕು, ಕಮೆಂಟು ಇವೆಲ್ಲ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗೆ ನಿಮಗೆ ಭೀ ಹಳೆವ ಟ್ಯಾಕ್ಟ್ರು ವಿತ್ ಟ್ರಾಲಿ ಅಥವಾ ಟ್ರಾಲಿ ಅಷ್ಟ, ಟ್ಯಾಕ್ಟ್ರ್ ಅಷ್ಟ, ಹಾರ್ವೆಸ್ಟರ, ರೆಂಟಿ, ರೋಟಾರ, ಡಬಲ್ ಪಲ್ಟಿ ನೇಗ್ಲ, ಸಿಂಗಲ್ ಪಲ್ಟಿ ನೇಗ್ಲ, ರಾಶಿ ಮಿಷನ, ಹಾರ್ವೆಸ್ಟರ ಇಂಥವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಗೆಳೆಯರದ ಟ್ಯಾಕ್ಟ್ರು ವಿತ್ ಟ್ರಾಲಿ ಟ್ಯಾಕ್ಟ್ರ್ ಯಾವೈತಪ್ಪ ಅಂದ್ರೆ ಸ್ವರಾಜ್ 735 FE tractor ಐತಿ, ವಿತ್ ಎರಡು ಗಾಲಿ ಟ್ರಾಲಿ ಐತಿ. ಎರಡು ಥರದ ಮಾಡಲ್ 2012 ಐತಿ. ಮತ್ತು ಟ್ಯಾಕ್ಟ್ರದ ನಾರ್ಮಲ್ ಬ್ರೇಕ್ ಐತಿ. ಪೇಪರ್ಸ್ ಎರಡು ಥರದ್ದು ಕ್ಲಿಯರ್ ಅದಾವ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆ ಅದಾವ. ಟ್ಯಾಕ್ಟ್ರ್ ಗೆಳೆಯರದ AP passing ಐತಿ. ಟ್ಯಾಕ್ಟ್ರ್ ವಿತ್ ಟ್ರಾಲಿ ಎರಡು AP passing ಅದಾವ. ಮೀಡಿಯಮ್ದಾಗ ಹೊಡ್ಡ ಬಂಪರ್ ಐತಿ. ಎರಡು ಥರದ್ದು ಕೂಡಿ ಫೈನಲ್ ರೇಟ್ 2,55,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕಾವ. ಇಷ್ಟ ಆಗಿರ ಸ್ವರಾಜ್ ಟ್ಯಾಕ್ಟ್ರು ಟ್ರಾಲಿ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಈ ವಿಡಿಯೋ ಆದರೆ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.